ಬೆಳಗಾವಿ ತಾಲೂಕಿನ ಮೊದಗಾ ಗ್ರಾಮ ಪಂಚಾಯಿತಿ ಎದುರು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಬೆಳಗಾವಿ ತಾಲೂಕು ಮೊದಗಾ ಗ್ರಾಮ ಪಂಚಾಯಿತಿಯ ಪಿಡಿಒ ಪ್ರಶಾಂತ್ ಮುನವಳ್ಳಿ ಅಮಾನತಿಗೆ ಆಗ್ರಹಿಸಿ ಪ್ರತಿಭಟನೆ ಮಾಡಲಾಯಿತು. ಪಿಡಿಒ ಪ್ರಶಾಂತ್ ಮುನವಳ್ಳಿ ಅಣುಕು ಶವದ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ ಆಕ್ರೋಶವನ್ನ ಪ್ರತಿಭಟನಾಕಾರರು ಹೊರಹಾಕಿದ್ರು. ಈಗಾಗಲೇ ಪಿಡಿಒ ಪ್ರಶಾಂತ್ ಮುನವಳ್ಳಿ ಮೇಲೆ ಹಲವಾರು ಅಕ್ರಮ ಅಡಿಗಳ ದೂರುಗಳಿದ್ದು, ಕ್ರಮ ಕೈಗೊಳ್ಳದ ಹಿನ್ನೆಲೆ ಹೋರಾಟಗಾರರು ರೊಚ್ಚಿಗೆದ್ದಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಭೇಟಿ ನೀಡಿ ಜಿಲ್ಲಾ ಪಂಚಾಯತ್ ಸಿಇಒ ಸ್ಥಳಕ್ಕೆ ಆಗಮಿಸುವಂತೆ ಪಟ್ಟು ಹಿಡಿದು ಹೋರಾಟಗಾರರು ಪ್ರತಿಭಟನೆ ಮಾಡಿದರು. ಪಿಡಿಒ ಪ್ರಶಾಂತ್ ಮುನ್ವಳ್ಳಿಯನ್ನ ಈ ದಿನ ಸಾಯಂಕಾಲದವರೆಗೂ ಅಮಾನತು ಮಾಡುವುದಾಗಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಿಳಿಸಿದ್ದಾರೆ. ಆದರೆ ಕುಳಿತ ಜಾಗದಲ್ಲೇ ಪಿಡಿಒ ಪ್ರಶಾಂತ್ ಮುನವಳ್ಳಿಯನ್ನು ಅಮಾನತು ಮಾಡಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಅಂತ ಹೋರಾಟಗಾರರು ಅವರ ಪ್ರತಿಭಟನೆಯನ್ನು ಮುಂದುವರಿಸಿದ್ದಾರೆ. ಹೋರಾಟದ ಸ್ಥಳದಲ್ಲಿ ಸೂಕ್ತ ಭದ್ರತೆಗಾಗಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಕೂಡ, ಸಿಬ್ಬಂದಿಗಳು ಕೂಡ ಬೀಡು ಬಿಟ್ಟಿದ್ದಾರೆ.
ಇಲ್ಲವಾದಲ್ಲಿ ಒಳಗಡೆ ನುಗ್ಗೋ ಕಾರ್ಯಕ್ರಮ ಇಟ್ಕೋತೀವಿ.
ಸರ್, ಅವರಿಗೂ ಮರ್ಯಾದೆ ಎಷ್ಟು ಕೊಟ್ಟಿದ್ದಾರೆ ನಮ್ಮ ಗಮನಕ್ಕೆ ಐತಿ. ನಿಮ್ ಸಾಹೇಬರು ತಾಲೂಕ್ ಪಂಚಾಯತಿ ಇವರು ಬಂದಾರ, ಅದಕ್ಕೆ ಎಲ್ಲರ ಪರವಾಗಿ ನಾವು ಅಭಿನಂದನೆ ಸಲ್ಲಿಸ್ತೇನೆ. ತಮ್ಮ ಇಲಾಖೆ ತಾವ ಪಿಡಿಒ ಎಷ್ಟು ಮರ್ಯಾದೆ ಕೊಟ್ಟಿದ್ದಾರೆ ಅಂತೆಲ್ಲ ಜನಕ್ಕೆ ಗೊತ್ತೈತಿ.
ಎಲ್ಲರಿಗೂ ನಮಸ್ಕಾರ. ಈಗ ಒಂದೇ ಪಂಚಾಯತಿ ಸಂಬಂಧ ಇಲ್ಲ ಸರ್. ಇದು ನಾ ಏನ್ ಹೇಳ್ತೀನಿ, ಪ್ರತಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಷ್ಟು ಪಂಚಾಯತಿಗಳಿದಾವ.
ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಸತ್ತಪ್ಪ ಸತ್ತ, ಸತ್ತಪ್ಪ ಸತ್ತ, ಸತ್ತಪ್ಪ ಸತ್ತ. ಏ ಪ್ರಶಾಂತ್, ನೀನು ಸತ್ತು. ಏ ನಿನ್ನ ಬಾಯ ಮಣ್ಣು ಹಾಕಿಲ್ಲ, ನೀ ಸತ್ಯ. ಧಿಕ್ಕಾರ, ಧಿಕ್ಕಾರ.
Good, done, okay, class. ಇಲ್ಲಿ ಜನರೆಲ್ಲ ಸಾಯಿಲ್ಲ. ಒಂದು ಕ್ರಿಯಾ ಯೋಜನೆ ಆಗ್ಬೇಕಾದ್ರ ACP TSP ಅನುದಾನ ಅಪ್ರೂವಲ್ ಆಗದನ್ನ ಯಾವುದೂ ಆಗುದಿಲ್ಲ. ಯಾಕ್ರಿ 15ನೇ ಹಣಕಾಸು ಇನ್ನ ಬಿಡುಗಡೆಗೊಳಿಸಿಲ್ಲ? ಯಾಕೆ ಕೆಲಸಗಳಾಗಿಲ್ಲ ಅಂದ್ರೆ ನೀವು ಒಂದ್ ದಿವಸ ಕೇಳಿದಿರ? ಇಲ್ಲ. ಅವನ ಮೇಲೆ ಡಿ ಐತೆ ಸರ್, ಅವನ ಮೇಲೆ ಲೋಕಾಯುಕ್ತ ಇದೆ, ಡಿನೂ ಇದೆ, ಮತ್ತೆ ಜಡ್ಡು ಇದೆ, ಮತ್ತೆ ಏನೂ ಐತ್ರಿ. ನಮ್ಗೆ ಅದೆಲ್ಲ ಬೇಡ, ನಮಗ್ ನ್ಯಾಯ ಬೇಕು. ಸರ್ಕಾರ ಸಿಗುವಂತ ಮೂಲಭೂತ ಸೌಕರ್ಯಗಳನ್ನ ಜನರಿಗೆ ಮನೆ ಮನೆ ಮುಟ್ಸೋ ಸಲುವಾಗಿ ಡೆವಲಪ್ಮೆಂಟ್ ಆಫೀಸರ್ ಅಂತ PDO ಅಂತ ಜಾಯಿನ್ ಮಾಡಿದ್. ನಮ್ಮನ್ನ ಡೆವಲಪ್ಮೆಂಟ್ ಮಾಡ್ಕೊಂಡಿಲ್ರಿ, ಅವ್ ಡೆವಲಪ್ಮೆಂಟ್ ಆಗಿದೆ PDO.
ರಾಮನ ಪಬ್ಲಿಕ್ ಸಾರ್ವಜನಿಕರ್ಗ ಸೆಕ್ರೆಟರಿ ಅನ್ನೋದ್ರಿಂದ ಪಬ್ಲಿಕ್ ಅವನ ಆರಿಸಿ ಮಾಡಿ ಸರ್ಕಾರ ಅವ್ನ ಹುದ್ದೆ ಕೊಟ್ಟ ಅಭಿವೃದ್ಧಿ ಪರಿಸ್ಥಿತಿ ಮಾಡಬೇಕಂತೇಳಿ ಸರ್ಕಾರ ಸುತ್ತೋಲವಾಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗೆ 5 ಕಿಲೋಮೀಟರ್ ಅಂಡರ್ ಒಳಗೆ ನಾವು ವಾಸ್ತವವಾಗಿ ನೀರು, ಲೈಟು, ರಸ್ತೆ, ಗಟ್ರ ಮಾಡಬೇಕು ಅನ್ನೋ ಕೆಲಸ ಅವನ ಜವಾಬ್ದಾರಿ. ಅದನ್ನೆಲ್ಲ ಗಾಳಿಗೆ ತೂರಿದ. ನೀವು ನೋಡಿ, ಅದು ಅವ್ ಹೇಳ್ತಾನ್ರ ಅವ, ಇವ ಅಂದ್ರೆ ನನ್ನ ಕಿಸೆದಾಗ ಅದಾನ, CS ಅಂದ್ರೆ ಇಲ್ಲ ಅದಾನ, TC ನಲ್ಲಿ ಇಟ್ಕೋತೇನಂತ ಏ ಕ್ವಶನ್ ಮಾತಾಡ್ತಾನೆ. ನಮ್ ವಿಡಿಯೋ ಕ್ಲಿಪ್ ಅದಾವ, ಸದ್ಯ ತೋರಿಸಿ, ಸದ್ಯ ಹೇಳ್ತಾನೆ ನಾ ವಿಡಿಯೋನು ಕ್ಲಿಪ್ ತೋರಿಸ್ತಾನೆ. ಅಂದ್ರೆ ಇವ ಸರ್ಕಾರ ನೌಕರಿ ಒಂದು ಈಗ ನಾ ಮಾತಾಡಿ ಬೇರೆ ಆಗ್ತೈತಿ. ಅವೇನ್ IAS officer ಅಲ್ಲ ಅವ. ಅವನ್ ಈ ಊರದ ಹೊನ್ಯಾಳ ಮೋದಗಾದ ಕಸ ಹೊಡೆಯೋ ಪಿಡಿಯವ, ಹೊನ್ಯಾಳ ಮೋದಗಾದ ಕಸ ಹೊಡೆಯೋ ಪಿಡಿಯವ. ನಮ್ಮಿಂದ ಅವ ಸಾಹೇಬಲ್ಲ, ಸರ್ಕಾರ ಸೇವಕ ಅವ. ನಾವು ಕೊಟ್ಟಂತ ಭಿಕ್ಷಾ ಪಗಾರ ತಗೋತಾನ ನಾವು ಲುಚ್ಚ ಇಲ್ಲ ಅವ. ನಾವು ಕೊಟ್ಟಂತ ಭಿಕ್ಷಾ ಪಗಾರ ತಗೋತಾನ ಅಂದ್ರೆ ಇವರೆಲ್ಲರೂ ಟ್ಯಾಕ್ಸ್ ತುಂಬಿದ್ದು. ನಾಚಿಕೆ ಬರ್ಬೇಕೀಗ ಅವ್ನು. ಅವ ಏನಾದ್ರೂ ನಮ್ದು ಏನಂತೀವಿ ಹೇಸಿ ತಿಂದಂಗ ಅವ ಲುಚ್ಚ ಇಲ್ಲ ಅವ. 20% ಕೊಡಕ್ ಬರಲ್ರಿ. ಅದನ್ನ ಕೇಳ್ರಿ ನೀವು. ಅದನ್ನ ಯಾಕೆ ಕೇಳಿಲ್ಲ ನಿಮ್ಗ? ಇದನ್ನ ಕೇಳ ಬಂದ ಏನ್ ಯಾರ ಮೇಲಾಧಿಕಾರಿ ಪ್ರೆಷರ್ ಐತೆ ನಿಮಗ? ಯಾಕ್ರಿ SC ST ಅನ್ನೋ ಅಂದಾಡ ಖರ್ಚು ಯಾಕೆ ಮಾಡ್ಲಿಲ್ಲ? ಎಲ್ಲಿ ಮಾಡ್ದಾನ ಕೇಳ್ರಿ ಅವ್ನು. ಇದಕ್ಕೆ ಸಾರ್ವಜನಿಕ ಕೇಳ್ರಿ. ನೀರು, ಲೈಟು, ರಸ್ತೆ, ಗಟರು 25%, ಮೂಲಭೂತ ಸೌಕರ್ಯ ಜನರಿಗೆ ಏನ್ ಕೊಟ್ಟಿದಾನೋ ಅವ್ನ್ ಏನ್ ಕೊಡುಗೆ ಐತಿ ನಮ್ಗೆ ಹೇಳ್ರಿ. ಎಲ್ಲಿ ಹೋಯ್ತ್ರಿ ದುಡ್ಡೆಲ್ಲ ಹೋತಿ? ಕಾಟಾ ಚಾರ್ಜ್ ಈಗ ಇದನ್ನ ಕಳಿಸ್ಬಿಟ್ಟಿದ್ದಾರೆ ಇಲ್ಲಿ ಉದ್ಯೋಗ ಖಾತ್ರಿ. ನಿನ್ನೆ ಮೀಟಿಂಗ್ ಮಾಡ್ರಿ ಉದ್ಯೋಗ ಖಾತ್ರಿ ಎಲ್ಲ, ಸಭೆ ಮಾಡ್ರಿ, ಅದಕ್ಕೂ ಹಾಜರಿಲ್ಲ. ಏ ಅಶೋಕ, ಏ ಸೆಕ್ರೆಟರಿ ಸರ್, ನೀನ್ ಇದ್ರೇನ್ರಿ ಅವ್ರ? ಒಳ ಬರಲಿ, ನಿಮ್ ಸಮ್ಮುಖ ಕ್ಲಿಯರ್ ಮಾಡ್ತೇನೆ. ಏ ಅಶೋಕ ಸೆಕ್ರೆಟರಿ ಒಳ ಬರಲಿ, ಒಳ ಬರಲಿ. ಸಿಬ್ಬಂದಿ ನಾಗೇಶ್ ಯಾರು ಬರೋರ್ಗೆ.